ಇವತ್ತು ಬಂದ್ಬಿಟ್ಟು ಹೆಲ್ದಿಯಾಗಿರೋ ಮೇಕೆ ರಕ್ತದ ಫ್ರೈ ಹೇಗೆ ಮಾಡೋದಂತ ನೋಡ್ಕೊಂಬರೋಣವಾ. ರಕ್ತನ ಬಂದು ಮೂರ್ನಾಲ್ಕು ಟೈಮ್ ತೊಳೆದಿಟ್ಕೊಂಡಿದ್ದೀನಿ ಕಲಿಸ್ಬಿಟ್ಟು. ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಕರಿಬೇವು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ದೊಡ್ಡ ಜೀರಿಗೆ ಹಾಕ್ಕೊಳ್ತೀನಿ, ಅಂದರೆ ಸೋಂಪು ಸೋಂಪು ಕಾಳು ಪೌಡ್ರು ಕೂಡ ಮಾಡೇ ಹಾಕೋಬೋದು. ನೆಕ್ಸ್ಟ್ ಅದನ್ನು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಚೆನ್ನಾಗಿ ಹಾಕ್ಕೊಂಡು ಒಂದು ಪಿಂಚಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಬೇಗ ಆನಿಯನ್ ಫ್ರೈ ಆಗುತ್ತೆ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಾದಮೇಲೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೋಬೇಕು. ನಾನ್ ವೆಜ್ ಅಂದ್ರೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡಲೇಬೇಕು. ಆ ಸ್ಮೆಲ್ ಆಗಲಿ, ಆ ರಾ ಸ್ಮೆಲ್ ಆಗಲಿ ಎಲ್ಲನೂ ಕೂಡ ಹೋಗುತ್ತೆ ಆ ಸ್ಮೆಲ್ಗೆ. ಸೊ ಅದರಿಂದ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ವ ಮೇಕೆ ರಕ್ತನ, ಅದನ್ನು ಕಲಸಿಟ್ಕೊಂಡಿರೋದನ್ನು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಒಂದು ಫ್ರೈ ಕೊಟ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಿ ಒಂದು ಇಪ್ಪತ್ತು ನಿಮಿಷನಾದರೂ ಇದನ್ನು ಫ್ರೈ ಮಾಡ್ಕೋಬೇಕು. ಆವಾಗ ರಕ್ತದಲ್ಲಿ ಏನಾದ್ರು ಇನ್ಫೆಕ್ಷನ್ ಇದ್ದರೂ ಕೂಡ ನಮಗೇನು ತೊಂದರೆ ಆಗಲ್ಲ. ಸೊ ಒಂದು ಪಿಂಚಷ್ಟು ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಈಗ ರೆಡ್ಡಾಗಿರೋದು ಬ್ಲ್ಯಾಕ್ ಆಗಬೇಕು. ಪ್ಯಾನ್ಗೆ ಅಂಟ್ಕೊಳ್ದಿರ ಮೇಲೆ ಬಂತಂದರೆ ರೆಸಿಪಿ ರೆಡಿ ಆಗಿದೆ ಅಂತ ಹೇಳ್ಬಿಟ್ಟು ಮೆಣಸು ಪುಡಿ ಉದುರಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ರೆಸಿಪಿ ರೆಡಿ ಆಗುತ್ತೆ. ಹಿಮೋಗ್ಲೋಬಿನ್ ಕಮ್ಮಿ ಇರೋರು ವೀಕ್ಲಿ ಒನ್ಸ್ ಆ್ಯಡ್ ಮಾಡಿಕೊಂಡ್ರೆ ಇನ್ಕ್ರೀಸ್ ಆಗುತ್ತೆ. ಮತ್ತು ಐರನ್, ಕ್ಯಾಲ್ಶಿಯಂ ಎಲ್ಲನೂ ರಿಚ್ ಆಗಿರೋದ್ರಿಂದ ಏನು ಯಾವಾಗ ಬೇಕಂದ್ರೂ ತಿನ್ಕೋಬೋದು. ಸೊ ಈ ರೆಸಿಪಿನ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು ನಮಗೆ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಬಾಯ್.